ಹಾಯ್ ಹೆಲೋ ಎಲ್ಲರಿಗೂ ನಮಸ್ತೆ. Welcome to the session friends. ಇವತ್ತು ಕುವೆಂಪು ಅವರ ಬಗ್ಗೆ ಅಭ್ಯಾಸ ಮಾಡೋಣ. ಇವರ ಕಾವ್ಯನಾಮ ಕುವೆಂಪು. ಕುವೆಂಪು ಅನ್ನೋ ಕಾವ್ಯನಾಮದಿಂದಲೇ ಬಹಳ ಪ್ರಸಿದ್ಧಿಯನ್ನ ಪಡೆದಿದ್ದಾರೆ. ಇವರ ಪೂರ್ತಿ ಹೆಸರು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಇವರು ಜನಿಸಿದ್ದು 1904ರಂದು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕು ಕುಪ್ಪಳ್ಳಿಯಲ್ಲಿ. ಇವರ ತಂದೆ ಹೆಸರು ವೆಂಕಟಪ್ಪ ಗೌಡ, ತಾಯಿ ಸೀತಮ್ಮ. ತಾಯಿಯ ಊರು ಚಿಕ್ಕಮಗಳೂರು ಜಿಲ್ಲೆಯ ಹಿರೇಕೂಡಿಗೆ. ಇವರ ಹೆಂಡತಿಯ ಹೆಸರು ಹೇಮಾವತಿ. ಇವರು ಹಲವಾರು ಕೃತಿಗಳನ್ನ, ನಾಟಕಗಳನ್ನ, ಕಾದಂಬರಿಗಳನ್ನ ಬರೆದಿದ್ದಾರೆ. ಅವುಗಳಲ್ಲಿ ಚಂದ್ರಮಂಚಕೆ ಬಾಚಕೋರಿ, ನವಿಲು, ಪಕ್ಷಿಕಾಶಿ ಇವು ಕವನ ಸಂಕಲನಗಳಾಗಿವೆ. ಬೆರಳ್ಗೆ ಕೊರಳ್, ಶೂದ್ರ ತಪಸ್ವಿ, ಜಲಗಾರ ಇವು ನಾಟಕಗಳಾಗಿವೆ. ನನ್ನ ದೇವರು ಮತ್ತು ಇತರ ಕತೆಗಳು ಸಣ್ಣ ಕತೆಗಳಾಗಿವೆ. ಕಾನೂರು ಹೆಗ್ಗಡತಿ, ಮಲೆಗಳಲ್ಲಿ ಮದುಮಗಳು ಇವು ಇವರ ಮಹಾ ಕಾದಂಬರಿಗಳು. ಇವರ ಒಂದು ಮಹಾಕಾವ್ಯ ಯಾವುದಂದ್ರೆ ಶ್ರೀರಾಮಾಯಣ ದರ್ಶನಂ. ಈ ಒಂದು ಶ್ರೀರಾಮಾಯಣ ದರ್ಶನಂ ಅನ್ನೋ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದ್ದು 1968ರಲ್ಲಿ. ಇದೇ ಕೃತಿಗೆ ಪದ್ಮಭೂಷಣ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಲಭಿಸಿವೆ. ಇವರಿಗೆ ರಾಷ್ಟ್ರಕವಿ ಅನ್ನೋ ಒಂದು ಬಿರುದನ್ನ ಪಡೆದಿದ್ದು 1964ರಲ್ಲಿ. ಟೋಟಲ್ ಆಗಿ 3 ರಾಷ್ಟ್ರಕವಿಗಳಿದ್ದಾರೆ. ಮೊದಲ ರಾಷ್ಟ್ರಕವಿ ಗೋವಿಂದ ಪೈ, ಎರಡನೇ ರಾಷ್ಟ್ರಕವಿ ಕುವೆಂಪು ಅವರು, ಮೂರನೇ ರಾಷ್ಟ್ರಕವಿ GS Shivarudrappa. ಇವರು ಎರಡನೇ ರಾಷ್ಟ್ರಕವಿ. ಈ ಒಂದು ಬಿರುದನ್ನ ಪಡೆದಿದ್ದು 1964ರಲ್ಲಿ. ಇವರಿಗೆ ಪಂಪ ಪ್ರಶಸ್ತಿ ಮತ್ತು ಕರ್ನಾಟಕ ರತ್ನ ಪ್ರಶಸ್ತಿಗಳು ಕೂಡ ಲಭಿಸಿವೆ. ಇದು 7ನೇ ತರಗತಿ ಪಠ್ಯಪುಸ್ತಕದಲ್ಲಿರುವಂತಹ ಮಾಹಿತಿ. ನಾವು ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಇಂದ ನೋಡಿದ್ರೆ ಇನ್ನು ಇದಕ್ಕಿಂತ ಹೆಚ್ಚಾಗಿ ನಾವು ಮಾಹಿತಿಯನ್ನ ತಿಳಿದುಕೊಂಡಿದ್ರೆ ಒಳ್ಳೆಯದು. ಯಾಕಂದ್ರೆ ಇತ್ತೀಚಿನ ಕ್ವಶನ್ ಪೇಪರ್ಗಳನ್ನ ನೋಡಿದ್ರೆ, ಅನಲೈಸ್ ಮಾಡಿದ್ರೆ ಹೈ ಲೆವೆಲ್ ಕ್ವಶನ್ಸ್ಗಳನ್ನ ತೆಗಿತಿದ್ದಾರೆ. ಸೊ ನಾವು ಇದಕ್ಕಿಂತ ಹೆಚ್ಚಾಗಿ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ನಾವು ಈಗಾಗಲೇ ತಿಳ್ಕೊಂಡಿದ್ವಿ, ಇವರ ಪೂರ್ಣ ಹೆಸರು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಅಂತ. ಇವರ ಒಂದು ಜನನ ಯಾವಾಗ ಆಯ್ತಂದ್ರೆ 1904ರಲ್ಲಿ. ಸ್ಥಳ ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ. ಬೆಳೆದಿದ್ದು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿ. ಇವರ ತಂದೆಯ ಹೆಸರು ವೆಂಕಟಪ್ಪ ಗೌಡ, ತಾಯಿ ಸೀತಮ್ಮ, ಹೆಂಡತಿಯ ಹೆಸರು ಹೇಮಾವತಿ. ಇವರು ಮೈಸೂರಿನಲ್ಲಿ MA ಪದವಿ ವ್ಯಾಸಂಗವನ್ನ ಮಾಡಿದ್ದಾರೆ. ಇವರ ಮೊದಲ ಇಂಗ್ಲಿಷ್ ಪದ್ಯಗಳ ಸಂಕಲನವನ್ನ ಬಿಗಿನರ್ಸ್ ಮ್ಯೂಸ್ ಪ್ರಕಟಿಸಿದರು 1922ರಲ್ಲಿ. ಇವರ ಮೊದಲ ಕಾವ್ಯನಾಮ ಕಿಶೋರ ಚಂದ್ರವಾಣಿ. ಇವರು ಪ್ರಾರಂಭದಲ್ಲಿ ಇಂಗ್ಲಿಷ್ ಭಾಷೆಯಲ್ಲಿ ಪದ್ಯಗಳನ್ನ ರಚಿಸ್ತಾ ಇದ್ರು. ಈ ಒಂದು ಇಂಗ್ಲಿಷ್ ಭಾಷೆಯ ವ್ಯಾಮೋಹವನ್ನ ಬಿಡಿಸಿ ಕನ್ನಡದಲ್ಲಿ ಬರೆಯುವಂತೆ ಪ್ರೇರೇಪಿಸಿದವರು ಜೇಮ್ಸ್ ಕಸಿನ್ ರವರು. ಅಂದಿನಿಂದ ಕುವೆಂಪು ಅವರು ಕನ್ನಡ ಭಾಷೆಯಲ್ಲಿ ಪದ್ಯಗಳನ್ನ ಬರೆಯಲು ಪ್ರಾರಂಭ ಮಾಡಿದ್ರು. ಸೊ ಇದನ್ನ ಈ ಒಂದು ವ್ಯಾಮೋಹವನ್ನ ಬಿಡಿಸಿದವರು, ಇಂಗ್ಲಿಷ್ ಭಾಷೆಯ ವ್ಯಾಮೋಹವನ್ನ ಬಿಡಿಸಿದವರು ಜೇಮ್ಸ್ ಕಸಿನ್ ರವರು. ಇವರ ಕವನ ಸಂಕಲನಗಳನ್ನ ನೋಡಿದ್ರೆ ಪ್ರೇಮ ಕಾಶ್ಮೀರ, ಜೇನಾಗುವೆ, ಚಂದ್ರಮಂಚಕ್ಕೆ ಬಾಚಕೋರಿ, ಅನಿಕೇತನ ಕೊಳಲು, ಕಿಂಕಿಣಿ, ಕಲಾಸುಂದರಿ, ಷೋಡಶಿ, ಅಗ್ನಿಹಂಸ, ಕೋಗಿಲೆ, ಸೋವಿಯತ್ ರಷ್ಯಾ, ನವಿಲು, ಪಕ್ಷಿಕಾಶಿ, ಕನ್ನಡ ಕಾವ್ಯಾಂಜಲಿ ಇನ್ನೂ ಹಲವಾರು ಕವನ ಸಂಕಲನಗಳನ್ನ ಬರೆದಿದ್ದಾರೆ. ಇವರ ಮೊದಲ ಕನ್ನಡ ಕೃತಿ ಯಾವುದೆಂದ್ರೆ ಅಮಲನ ಕತೆ, ಬರೆದಿದ್ದು 1924ರಲ್ಲಿ. ಇವರ ನಾಟಕಗಳು ಯಾವುವೆಂದರೆ ಇವರು BA ಪದವಿ ಓದುವಾಗಲೇ ಇವರ ಬೊಮ್ಮನಹಳ್ಳಿ ಕಿಂದರಜೋಗಿ ಪ್ರಕಟ ಆಗಿದ್ದು, ಬೆರಳ್ಗೆ ಕೊರಳ್, ಶೂದ್ರ ತಪಸ್ವಿ, ಜಲಗಾರ, ರಕ್ತಾಕ್ಷಿ, ಯಮನ ಸೋಲು, ಮಹಾರಾತ್ರಿ, ವಾಲ್ಮೀಕಿ ಭಾಗ್ಯ, ಸ್ಮಶಾನ ಕುರುಕ್ಷೇತ್ರಂ, ಬಲಿದಾನ, ಚಂದ್ರಹಾಸ, ಬಿರುಗಾಳಿ ಇನ್ನೂ ಹಲವಾರು ನಾಟಕಗಳನ್ನ ಬರೆದಿದ್ದಾರೆ. ಇವರ ಕಥಾ ಸಂಕಲನಗಳು ಅಥವಾ ಪ್ರಬಂಧಗಳು ಯಾವುವೆಂದರೆ ನನ್ನ ದೇವರು, ಸನ್ಯಾಸಿ ಮತ್ತು ಇತರ ಕಥೆಗಳು, ಮಲೆನಾಡಿನ ಚಿತ್ರಗಳು. ಇವರ ಮಹಾಕಾದಂಬರಿಗಳು ಕಾನೂರು ಹೆಗ್ಗಡತಿ ಮತ್ತು ಮಲೆಗಳಲ್ಲಿ ಮದುಮಗಳು, ಕಾನೂರು ಹೆಗ್ಗಡತಿ, ಮಲೆಗಳಲ್ಲಿ ಮದುಮಗಳು, ಇವು ಎರಡು ಮಹಾಕಾದಂಬರಿಗಳು. ಈ ಹೂವಯ್ಯ ಪಾತ್ರ ಅನ್ನೋದು ಕಾನೂರು ಹೆಗ್ಗಡತಿ ಮಹಾಕಾದಂಬರಿಗೆ ಸಂಬಂಧಿಸಿದೆ. ಈ ಮಲೆಗಳಲ್ಲಿ ಮದುಮಗಳು ಇದು ಈ ಒಂದು ಮಹಾಕಾದಂಬರಿ ಮಧ್ಯಮ ವರ್ಗದ ಬದುಕಿಗೆ ಸಂಬಂಧಿಸಿದ್ದಾಗಿದೆ. ಮಲೆನಾಡಿನ ನಿಸರ್ಗವನ್ನ ಚಿತ್ರಿಸಲಾಗಿದೆ. ಇವರ ವಿಮರ್ಶಾತ್ಮಕ ಕೃತಿಗಳು ಕಾವ್ಯ ವಿಹಾರ, ತಪೋನಂದನ, ವಿಭೂತಿ ಪೂಜೆ, ದ್ರೌಪದಿಯ ಶ್ರೀಮುಡಿ, ರಸೋವೈಸ್ಯ. ಇವರು ಕೆಲವು ಜೀವನ ಚರಿತ್ರೆಗಳನ್ನು ಕೂಡ ಬರೆದಿದ್ದಾರೆ. ಶ್ರೀರಾಮಾಯಣ, ಶ್ರೀರಾಮಕೃಷ್ಣ ಪರಮಹಂಸ, ಸ್ವಾಮಿ ವಿವೇಕಾನಂದ ಇವುಗಳಲ್ಲಿ ಗದ್ಯ ಬರಹದ ವಿಶೇಷಣತೆ ಕೂಡ ಕಾಣುತ್ತದೆ. ಇವರು ಅನುವಾದ ಮಾಡಿದಂತಹ ಗ್ರಂಥಗಳು ವೇದಾಂತ ಜನಪ್ರಿಯ, ವಾಲ್ಮೀಕಿ ರಾಮಾಯಣ, ಗುರುವಿನೊಡನೆ ದೇವರೆಡೆಗೆ. ಇವರ ಒಂದು ಮಹಾಕಾವ್ಯ ಯಾವುದು? ಶ್ರೀರಾಮಾಯಣ ದರ್ಶನ ಕೃತಿ. ಈ ಒಂದು ಕೃತಿಗೆನೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ಇವರ ಖಂಡಕಾವ್ಯ ಯಾವುದು? ಚಿತ್ರಾಂಗದ. ಇದು ಹೊಸ ಛಂದಸ್ಸಿನಲ್ಲಿದೆ. ಶ್ರೀರಾಮಾಯಣ ದರ್ಶನಂ ಕೃತಿ ಮಹಾಛಂದಸ್ಸಿನಲ್ಲಿದೆ. ಚಿತ್ರಾಂಗದ ಖಂಡಕಾವ್ಯ ಹೊಸ ಛಂದಸ್ಸಿನಲ್ಲಿ ಬಳಕೆಯಾಗಿದೆ. ಇವರ ಆತ್ಮಕಥೆ ಯಾವುದೆಂದ್ರೆ ನೆನಪಿನ ದೋಣಿಯಲ್ಲಿ. ಇವರು ಶಿಶು ಸಾಹಿತ್ಯ, ನನ್ನ ಮನೆ, ಮೋಡಣ್ಣನ ತಮ್ಮ, ಮರಿವಿಜ್ಞಾನಿ, ಮೇಘಾಪುರ, ನರಿಗಳಿಗೆ ಏಕೆ ಕೋಡಿಲ್ಲ, ಇನ್ನು ಹತ್ತು ಹಲವಾರು ಕೃತಿಗಳನ್ನ ರಚಿಸಿದ್ದಾರೆ. ಸೊ ಇವರು ಎರಡನೇ ರಾಷ್ಟ್ರಕವಿ.
ಈ ಬಿರುದನ್ನ ಪಡೆದಿದ್ದು 1964ರಲ್ಲಿ. ಜ್ಞಾನಪೀಠ ಪ್ರಶಸ್ತಿ 1967ರಲ್ಲಿ, ಶ್ರೀರಾಮಾಯಣ ದರ್ಶನಂ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ 1955ರಲ್ಲಿ, ಮೊಟ್ಟ ಮೊದಲ ಪಂಪ ಪ್ರಶಸ್ತಿ ಪಡೆದಿದ್ದು ಕುವೆಂಪು ಅವರೇ 1987ರಲ್ಲಿ. ಇವರಿಗೆ ಪದ್ಮಭೂಷಣ, ಕರ್ನಾಟಕ ರತ್ನ ಪ್ರಶಸ್ತಿಗಳು ಕೂಡ ಲಭಿಸಿವೆ. ಇವರು 37ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ರು. ನಡೆದಿದ್ದು ಧಾರವಾಡದಲ್ಲಿ. ಯಾವ ವರ್ಷದಲ್ಲಿ ಅಂತ ಕೇಳಿದ್ರೆ 1957ರಲ್ಲಿ. 1957ರ 37ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ರು. ಇದು ನಡೆದಿದ್ದು ಧಾರವಾಡದಲ್ಲಿ. ಇವರು ರಸಋಷಿ ಅಂತಾನೆ ಇವರನ್ನ ಕರಿತಿದ್ರು. ರಸಋಷಿ ಅಂತ ಕುವೆಂಪು ಅವರನ್ನ ಕರಿತಿದ್ರು. ಇವರ ಒಂದು 2004ರಲ್ಲಿ ಕುವೆಂಪು ಜನ್ಮ ಶತಮಾನೋತ್ಸವದ ನೆನಪಿಗಾಗಿ ಕುವೆಂಪು ಭಾಷಾ ಭಾರತಿ ಎಂಬ ಸಂಸ್ಥೆಯನ್ನ ಕರ್ನಾಟಕ ಸರ್ಕಾರವು 2005ರಲ್ಲಿ ಸ್ಥಾಪಿಸಿದೆ. ಇವರ ಶ್ರೀರಾಮಾಯಣ ದರ್ಶನಂ ಕೃತಿಯನ್ನ ತಮ್ಮ ಗುರು ಶ್ರೀ TS ವೆಂಕಣ್ಣಯ್ಯನವರಿಗೆ ಅರ್ಪಿಸಿದ್ದಾರೆ. ಯಾರು? ಕುವೆಂಪು ಅವರು ತಮ್ಮ ಶ್ರೀರಾಮಾಯಣ ದರ್ಶನಂ ಕೃತಿಯನ್ನ ತಮ್ಮ ಗುರುವಾದಂತಹ TS ವೆಂಕಣ್ಣಯ್ಯನವರಿಗೆ ಅರ್ಪಿಸಿದ್ದಾರೆ. ಇವರ ಕೆಲವೊಂದು ನುಡಿಗಳು ಯಾವುವೆಂದ್ರೆ, ದೇವನುಡಿ, ರಾಷ್ಟ್ರನುಡಿ, ರಾಜನುಡಿಗಳಿಂದ ನಿಮ್ಮ ನುಡಿ ಸಾಯುತ್ತಿದೆ ಓ ಕನ್ನಡದ ಕಂದಗಳ. ನವೋದಯ ಎಂಬ ಹೆಸರನ್ನ ನೀಡಿದವರು ಕುವೆಂಪು. ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ, ಹಾಗೆ ಕನ್ನಡ ಎನೆ ಕುಣಿದಾಡುವುದೆನ್ನದೆ ಕನ್ನಡ ಎನೆಕಿವಿ ಇದನ್ನ ಬರೆದಿದ್ದು ಕೂಡ ಕುವೆಂಪು ಅವರು. ಇದಿಷ್ಟು ಇವತ್ತಿನ ಸೆಷನ್. ಮುಂದಿನ ಸೆಷನ್ ಅಲ್ಲಿ ಮತ್ತಷ್ಟು ಮಾಹಿತಿಯನ್ನ ತೆಗೆದುಕೊಂಡು ಬರ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸೆಷನ್ನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.